Taste Daily. Taste the Daily.
ನಾಡು ಬಳ್ಳಾರಿಯಲ್ಲಿ ನಿಲ್ಲದ ಸಾವಿನ ಸವಾರಿ. 2 ವರ್ಷದಲ್ಲಿ 782 ಅಪಘಾತ ಕೇಸ್ಗಳು, 315 ಜನ ಸಾವನ್ನಪ್ಪಿರೋದು. ಬಳ್ಳಾರಿಯಲ್ಲಿ ತಗ್ಗು ಗುಂಡಿಗಳಿಂದ ಸೇರಿದ ಬಹುತೇಕ ರಸ್ತೆಗಳು, ಸವಾರರು ಜೀವ ಕೈಯಲ್ಲಿ ಹಿಡಿದು ಪ್ರಯಾಣಿಸಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಕೋಟ್ಯಾಂತರ ರೂಪಾಯಿ DMF ಅನುದಾನ ಇದ್ರೂ ಕೂಡ ಅಭಿವೃದ್ಧಿ ಅನ್ನೋದು ಮಾತ್ರ ಇಲ್ಲ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಗೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಶಾಪ ಹಾಕ್ತಿದ್ದಾರೆ ಅಲ್ಲಿನ ಜನರು. ಶೀಘ್ರವೇ ಎಲ್ಲ ಕಡೆ ರಸ್ತೆಯನ್ನು ಸರಿಪಡಿಸಿ ಅಂತ ಜನರು ಒತ್ತಾಯಿಸ್ತಾ ಇರೋದು. ಬಳ್ಳಾರಿಯ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. 2 ವರ್ಷದಲ್ಲಿ 782 ಅಪಘಾತ ಕೇಸಸ್ಗಳು, 782 ಅಪಘಾತ ಕೇಸು, 315 ಜನ ಸಾವನ್ನಪ್ಪಿದ್ದಾರೆ. ಏನಕ್ಕೆ ಅಂದರೆ ರಸ್ತೆ ಹಿಂಗಿದೆ. ಅಲ್ಲಿನ ರಸ್ತೆನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಅಪ್ಪಿ ತಪ್ಪಿ ಯಾರಾದರೂ ಹುಷಾರಿಲ್ಲದೆ ಇರೋರು, ಇಲ್ಲಿ ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದವರು, ಬೆನ್ನು ಮುರ್ಕೊಂಡೋರು, ಕೈ ಮುರ್ಕೊಂಡೋರು ಹೋದ್ರೋ ಖಂಡಿತವಾಗಿ ಮತ್ತಷ್ಟು ಸಮಸ್ಯೆಯನ್ನು ಎದುರಿಸ್ತಾರೆ. ಆ್ಯಂಬುಲೆನ್ಸ್ಗಳ ಓಡಾಟವೂ ಕೂಡ ಕಷ್ಟನೇ ಇಲ್ಲಿ. ಅಂಥದ್ದೊಂದು ಪರಿಸ್ಥಿತಿ ಇದೆ. ಪ್ರತಿನಿತ್ಯವೂ ಅಪಘಾತಗಳ ಸಂಖ್ಯೆ ಇದೆ. ಹೀಗಿದ್ರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಇದಕ್ಕೊಂದು ಪರಿಹಾರವನ್ನು ತಾತ್ಕಾಲಿಕ ಮಟ್ಟಿಗಾದ್ರೂ ವಹಿಸಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದು ನೋಡಿ. ಅಲ್ಲಿನ ರಸ್ತೆ ನೀವು ನೋಡ್ತಾ ಇದ್ದೀರಾ. ಇದನ್ನು ಯಾರಾದರೂ ನಗರ ಅಂತ ಹೇಳ್ತಾರೆ. ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತಾ ಇದೆ. ಆ ವೆಹಿಕಲ್ಸ್ಗಳ ಪರಿಸ್ಥಿತಿ ನೀವು ನೋಡ್ತಾ ಇರ್ಬೋದು. ವಾಹನ ಸವಾರರು ಅಲ್ಲಿ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಪರಿಸ್ಥಿತಿ ಇರೋದು. ಎಲ್ಲಿ ನೋಡಿದ್ರು ಇದೇ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ರಸ್ತೆ ನೋಡಿ, ಯಾವುದೋ ಒಂದು ಭಾಗದಲ್ಲಿ ಒಂದು ಏರಿಯಾದಲ್ಲಿ ಅಂತಲ್ಲ, ಎಲ್ಲ ಕಡೆಯಲ್ಲೂ ಇದೇ ಪರಿಸ್ಥಿತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಅಲ್ಲಿನ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಎಲ್ಲ ರಸ್ತೆಗಳು ಕೂಡ ಅಧ್ವಾನ ಆಗಿ ಹೋಗಿದೆ. ಪಾಪ ಜನ ಓಡಾಡೋದಕ್ಕೂ ಕಷ್ಟಪಡಬೇಕು. ಯಾಕೆ ನಿರ್ಲಕ್ಷ್ಯ? ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು, ಸಚಿವರುಗಳು, ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ?
ಸಿದ್ದು, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಅಲ್ಲಿನ ರಸ್ತೆಗಳು ಅಧ್ವಾನ ಆಗಿರೋದನ್ನ ನೋಡ್ತಾ ಇದ್ದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳು, ಸಚಿವರುಗಳು, ಶಾಸಕರು ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಅಲ್ವಾ? ಸರಿ ಮಾಡೋದಿಲ್ವಂತ ಈ ರಸ್ತೆನ?
ಖಂಡಿತವಾಗ್ಲೂ ರೀತಿ ಗಣಿನಾಡು ಬಳ್ಳಾರಿಯಲ್ಲಿ ಈ ರೀತಿಯಾದಂತಹ ರಸ್ತೆಗಳ ಹದಗೆಟ್ಟು ಹೋಗಿರೋದ್ರಿಂದಾಗಿ ಸಾವಿನ ಸಂಖ್ಯೆ ಕೂಡ ಸಾಕಷ್ಟು ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಹೇಳ್ಬೋದು. ಕಳೆದ 2 ವರ್ಷಗಳಲ್ಲಿ 782 ಅಪಘಾತಗಳು ಸಂಭವಿಸಿ ಅದರಲ್ಲೂ 315 ಜನರು ಕೂಡ ಸಾವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೂಡ ಲಭ್ಯವಾಗಿದೆ. ಇದಕ್ಕೆಲ್ಲವೂ ಕಾರಣ ಇಲ್ಲಿರುವಂತಹ ರಸ್ತೆಗಳು. ಯಾಕಂದ್ರೆ ಪ್ರಮುಖವಾಗಿ ರಸ್ತೆ ಸಂಚಾರ ಮಾಡುವಂತ ಸಂದರ್ಭದಲ್ಲಿ ರಸ್ತೆಗಳು ಸರಿ ಇದ್ರೆ ಮಾತ್ರ ಇಂತಹ ಸಮಸ್ಯೆಗಳನ್ನ ತಡೆಗಟ್ಟಬಹುದಾಗಿದೆ. ಬಹುತೇಕವಾಗಿ ಅತಿ ಹೆಚ್ಚಾಗಿ ಈ ಪ್ರಕರಣಗಳು ಕಂಡು ಬಂದಿರೋದು ನೋಡೋದಾದ್ರೆ ಸಿರುಗುಪ್ಪ ರಸ್ತೆ. ಸಿರುಗುಪ್ಪ ರಸ್ತೆ ನೋಡಿದ್ರೆ ಈ ರಸ್ತೆಯಲ್ಲಿ ನಾವು ಓಡಾಟ ಮಾಡ್ಬೇಕಾದ್ರೆ ಜೀವ ಕೈಯಲ್ಲಿ ಇಟ್ಕೊಂಡೇ ಓಡಾಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಾಹನ ಸವಾರರು ಸಾಕಷ್ಟು ಬಾರಿ ಹೇಳ್ತಾನೆ ಇದ್ದಾರೆ. ಯಾಕಂದ್ರೆ ಅಲ್ಲಿ ಒಂದು ತಗ್ಗು ಗುಂಡಿಯನ್ನ ತಪ್ಪಿಸಕ್ಕೂ ಹೋಗಿ ಇನ್ನೊಂದು ತಗ್ಗು ಗುಂಡಿಗೆ ಒಂದು ಟೈರ್ ಸಿಗಾಕೊಳ್ಳುವಂತ ಪರಿಸ್ಥಿತಿ ಕೂಡ ಇದೆ. ಈ ರಸ್ತೆಯಲ್ಲಿ ಯಾರಾದ್ರೂ ಬಾಣಂತಿಯರು ಓಡಾಟವನ್ನ ಮಾಡಿದ್ರೆ ಅವರಿಗೆ ನಿಶ್ಚಿತ ಅಲ್ಲಿ ಸಮಸ್ಯೆಗಳು ಎದುರಾಗುವಂತದ್ದು ಕೂಡ ಇದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಈ ರಸ್ತೆಯನ್ನ ಸರಿ ಮಾಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಹೇಳ್ತಾನೆ ಇದ್ದಾರೆ. ಇದು ಸಿರುಗುಪ್ಪ ಅಷ್ಟೇ ಅಲ್ಲ, ಬಹುತೇಕವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಬರುವಂತಹ ಪ್ರಮುಖ ರಸ್ತೆಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಆದ್ರೆ ಇಲ್ಲಿ ಸ್ಥಳೀಯ ಸಮಸ್ಯೆಗಳಂದ್ರೆ ಶಾಸಕರುಗಳು ಕೂಡ ಇದ್ದಾರೆ, ಶಾಸಕರುಗಳಿಗೆ ಭೇಟಿ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಶಾಸಕರು ಸುಮ್ಮನೆ ನೇಮಕಾವಸ್ಥೆಗೆ ಸ್ಥಳಕ್ಕೆ ಭೇಟಿ ನೀಡ್ತಾರೆ, ಅಲ್ಲಿ ರಸ್ತೆಗಳನ್ನ ಗಮನ ಹರಿಸಿ ಆಯ್ತು ಆದಷ್ಟು ಬೇಗನೆ ಈ ರಸ್ತೆಗೆ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಹೊರತಾಗಿ ಇಲ್ಲಿ ಕೂಡ ಕೆಲಸ ಆಗ್ತಾ ಇಲ್ಲ. ಇದೆಲ್ಲದಕ್ಕೂ ಕಾರಣ ಕೆಲವರು ರಾಜಕೀಯ ವಲಯದಲ್ಲಿ ಮಾತನಾಡ್ತಾ ಹೋದ್ರೆ ಎಲ್ಲದಕ್ಕೂ ಕಾರಣ ಇಲ್ಲೇ ಜಿಲ್ಲೆಯ ಉಸ್ತುವಾರಿ ಸಚಿವರು. ಉಸ್ತುವಾರಿ ಸಚಿವರು ಭೇಟಿ ನೀಡಿದ್ರೆ ಸರಿ ಹೋಗ್ತಾ ಇತ್ತು. ಜಮೀರ್ ಅಹಮದ್ ಖಾನ್ ಅವರು ಒಂದ್ಸಲಿನೂ ಕೂಡ ಭೇಟಿ ನೀಡಿಲ್ಲ. ಪಕ್ಕದ ಜಿಲ್ಲೆ ಆದಂತ ವಿಜಯನಗರಕ್ಕೆ ಭೇಟಿ ನೀಡುತ್ತಾರೆ, ಆದ್ರೆ ಬಳ್ಳಾರಿಗೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಕೂಡ ಅಷ್ಟೇ, ಅಂದ್ರೆ ಇಲ್ಲಿ ಸಚಿವರೇ ಇಲ್ಲಿ ಸರಿಯಾಗಿ ನೆಟ್ಟಿಗಿಲ್ಲ ಅಂದ್ಮೇಲೆ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರೆ ಏನೇ ಇರ್ಲಿ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಗೆ ಈ ರಸ್ತೆಗಳು ಈ ರೀತಿಯಾಗಿ ಆಗ್ತಾ ಇದೆ. ಅಭಿವೃದ್ಧಿ ಇಲ್ಲದೆ ಇರೋದಾಗಿ ನಿತ್ಯ ಈ ರಸ್ತೆಯಲ್ಲಿ ಓಡಾಟ ಮಾಡ್ತಾ ಇರುವಂತಹ ಸವಾರರು ಸಹ ಸಾಕಷ್ಟು ಈ ಅಧಿಕಾರಿಗಳು ಹಿಡಿದು ಸಚಿವರು ಮತ್ತು ಶಾಸಕರುಗಳಿಗೆ ಹಿಡಿಶಾಪವನ್ನು ಹಾಕ್ತಾ ಇದ್ರೆ ಈ ರಸ್ತೆಗಳು ಯಾವಾಗ ಸುಧಾರಣೆ ಆಗ್ತಾವೋ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೂ ಕೂಡ ಇವರು ಯೋಚನೆ ಮಾಡುವಂತ ಪರಿಸ್ಥಿತಿ ಕೂಡ ಎದುರಾಗಿದೆ ಅಂತ ಹೇಳ್ಬೋದು Nitin.
Okay, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.